ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾವು ಇವತ್ತು ಕುವೆಂಪು ಮತ್ತು ದ ರಾ ಬೇಂದ್ರೆಯವರ ಕವಿ ಪರಿಚಯ ನೋಡ್ತಾ ಹೋಗೋಣ. ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕಲ್ವೋ ಅಷ್ಟನ್ನೇ ಮಾತ್ರ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸಂಪೂರ್ಣವಾಗಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
ಮೊದಲಿಗೆ ನಾವು ಕುವೆಂಪುರವರ ಬಗ್ಗೆ ನೋಡ್ತಾ ಹೋಗೋಣ. ಈ ಕುವೆಂಪುರವರ ಜನನ ಡಿಸೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕುಡುಗಿಲಿ ಆಗ್ತದ. ಇವರ ಜನನ ಡಿಸೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕುಡುಗಿಲಿ ಆಗ್ತದ. ಇವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನ ವಿಶ್ವ ಮಾನವ ದಿನ ಎಂದು ಆಚರಣೆ ಮಾಡಲಾಗ್ತದೆ. ವಿಶ್ವ ಮಾನವ ದಿನ, ಮಾನವ ದಿನ. ಈತನ ಜನನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆದರೂ ಕೂಡ ಈತನ ಸ್ವಂತ ಊರು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ. ಈತನ ಸ್ವಂತ ಊರು ಯಾವುದ್ರಿ? ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿ. ಈಗ ಇವರ ಕವನ ಸಂಕಲನ ನೋಡ್ತಾ ಹೋಗೋಣ. The beginners Moose, Panchajanya, Navilu, Kolalu, Kalasundari, Pakshikashi, Kinkani, Agnihamsa, Prema Kashmira, Jeenuguva, Haluru, Kindarjogi, Ikshugangotri, Krittige, Aniketana, Shodasi, Shodasi, Chandramanchake Bachakori, Kogile ಮತ್ತು ಸೋವಿಯತ್ ರಷ್ಯಾ, ಪ್ರೇತಕ್ಕು, ಹೊನ್ನ ಹೊತ್ತಾರೆ, ಚಿತ್ರಾಂಗದೆ. ನೋಡಿ ಇನ್ನೊಮ್ಮೆ ಕೇಳ್ಕೊಳ್ಳಿ, ಇನ್ನೊಮ್ಮೆ ಸ್ಪಷ್ಟವಾಗಿ. The beginners Moose, Panchajanya, Navilu, Kolalu, Kalasundari, Pakshikashi, Kinkini, Agnihamsa, Prema Kashmira, Jeenuguva, Haluru, Kindarjogi, Ikshugangotri, Krittige, Aniketana, Shodasi, Chandramanchake Bachakori, Kogile ಮತ್ತು ಸೋವಿಯತ್ ರಷ್ಯಾ, ಪ್ರೇತಕ್ಯೂ, ಹೊನ್ನ ಹೊತ್ತಾರೆ, ಚಿತ್ರಾಂಗದೆ. ಇವು ಇವರ ಕವನ ಸಂಕಲನಗಳು. ಇವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಇವರ ಮಹಾಕಾವ್ಯ ಯಾವುದ್ರಿ? ಶ್ರೀರಾಮಾಯಣ ದರ್ಶನಂ. ಇಲ್ಲಿ ಊರ್ಮಿಳೆಯ ಪಾತ್ರ ಕಂಡುಬರುತ್ತದೆ. ಈ ಶ್ರೀರಾಮಾಯಣ ದರ್ಶನ ಎನ್ನುವಂಥ ಕೃತಿಯಲ್ಲೇ ಊರ್ಮಿಳೆಯ ಪಾತ್ರ ಕಂಡುಬರ್ತದೆ. ಇವರ ಕಾದಂಬರಿ ಇವರ ಕಾದಂಬರಿಗಳು ನೋಡಿ, ಕಾನೂರು ಸುಬ್ಬಮ್ಮ ಹೆಗ್ಗಡತೆ, ಇಲ್ಲಿ ಹೂವಯ್ಯನ ಪಾತ್ರ ಕಂಡುಬರ್ತದ. ಎರಡನೇದಾಗಿ ಮಲೆಗಳಲ್ಲಿ ಮದುಮಗಳು, ಮಲೆಗಳಲ್ಲಿ ಮದುಮಗಳು. ಇವರ ಎರಡು ಕಾದಂಬರಿಗಳು ನೋಡ್ಕೊಳ್ಳಿ ಇನ್ನೊಮ್ಮೆ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಇವರ ನಾಟಕಗಳು ನೋಡ್ತಾ ಹೋಗೋಣ ಈಗ. ಜಲಗಾರ, ಜಲಗಾರ, ಯಮನ ಸೋಲು, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ವಾಲ್ಮೀಕಿಯ ಭಾಗ್ಯ, ಸ್ಮಶಾನ ಕುರುಕ್ಷೇತ್ರ, ಬೆರಳಿಗೆ ಕೊರಳ, ರಕ್ತಾಕ್ಷಿ, ಮಹ ಮಹಾರಾತ್ರಿ, ಬಲಿದಾನ ಇವು ನಾಟಕಗಳು. ನೋಡಿ, ಇನ್ನೊಮ್ಮೆ ನೋಡಿ. ಜಲಗಾರ, ಯಮನ ಸೋಲು, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಸ್ಮಶಾನ ಕುರುಕ್ಷೇತ್ರ, ಬೆರಳಿಗೆ ಕೊರಳ, ರಕ್ತಾಕ್ಷಿ, ಮಹಾರಾತ್ರಿ, ಬಲಿದಾನ. ಇವರ ಮಕ್ಕಳ ಸಾಹಿತ್ಯ ನೋಡೋಣ. ಮಕ್ಕಳ ಸಾಹಿತ್ಯ ಕೃತಿಗಳು: ನನ್ನ ಗೋಪಾಲ, ನನ್ನ ಗೋಪಾಲ, ನರಗಳಿಕೆಗೆ ಕೋಡಿಲ್ಲ ಮೇಘಪುರ. ನನ್ನ ಗೋಪಾಲ, ನರಗಳಿಕೆಗೆ ಗೋಡಿಲ್ಲ ಮೇಘಪುರ ಇವು ಮಕ್ಕಳ ಸಾಹಿತ್ಯ ಕೃತಿಗಳು. ಇವರ ಮಕ್ಕಳ ಕವನ ನೋಡಿ, ನನ್ನ ಮನೆ. ಮಕ್ಕಳ ಕವನ ನನ್ನ ಮನೆ. ಜೀವನ ಚರಿತ್ರೆಗಳನ್ನು ನೋಡ್ತಾ ಹೋಗೋಣ. ಶ್ರೀರಾಮಕೃಷ್ಣ ಪರಮಹಂಸ ಮತ್ತು ಸ್ವಾಮಿ ವಿವೇಕಾನಂದರವರ ಜೀವನ ಚರಿತ್ರೆಯನ್ನು ಬರೀತಾರೆ. ರಾಮಕೃಷ್ಣ ಪರಮಹಂಸ ಮತ್ತು ಸ್ವಾಮಿ ವಿವೇಕಾನಂದ. ವಿಮರ್ಶಾ ಕೃತಿಗಳು ನೋಡಿ, ನಿರಂಕುಶ ಮತಿಗಳಿಗಾಗಿ, ನಿರಂಕುಶ ಮತಿಗಳಿಗಾಗಿ, ವಿಚಾರ ಕ್ರಾಂತಿಗೆ ಆಹ್ವಾನ, ಮತ ಮನುಜ ಮತ ವಿಶ್ವಪಥ, ಮಾಂತ್ರಮಾಂಗಲ್ಯ, ತಪೋನಂದನ, ವಿಭೂತಿ ಪೂಜೆ, ಷಷ್ಠಿ ನಮನ, ರಸೋವಯಸ್ಸ, ದ್ರೌಪದಿ ಶ್ರೀಮುಡಿ ಇವು ವಿಮರ್ಶಾ ಕೃತಿಗಳು. ಯಾರದ್ದು? ಕುವೆಂಪುರವರದ್ದು. ಇವರ ಕಥಾ ಸಂಕಲನವನ್ನು ನೋಡಿ ಸ್ನೇಹಿತರೆ, ಸನ್ಯಾಸಿ ಮತ್ತು ಇತರೆ ಕಥೆಗಳು, ಸನ್ಯಾಸಿ ಮತ್ತು ಇತರೆ ಕಥೆಗಳು, ಸನ್ಯಾಸಿ ಮತ್ತು ಇತರೆ ಕಥೆಗಳು, ನನ್ನ ದೇವರು ಇತ್ ಮತ್ತು ಇತರೆ ಕಥೆಗಳು ಇವು ಕಥಾ ಸಂಕಲನಗಳು. ಇವರ ಆತ್ಮಕಥನ ನೋಡಿ, ನೆನಪಿನ ಡೋಣಿಯಲ್ಲಿ, ವೆರಿ ಇಂಪಾರ್ಟೆಂಟ್. ಇವರ ಆತ್ಮಕಥನ ಯಾವುದ್ರಿ? ನೆನಪಿನ ಡೋಣಿಯಲ್ಲಿ. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನೋಡ್ತಾ ಹೋಗೋಣ. ಇವರಿಗೆ ಹತ್ತೊಂಬತ್ತು ನೂರ ಐವತ್ತ ಐದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ್ತದ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಯಾವಾಗ ಬಂತು? ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ಯಾವ ಕೃ ಯಾವ ಕೃತಿಗೆ ಬಂತು ಅಂತ ಕೇಳಿದಾಗ ಶ್ರೀರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ ದರ್ಶನಂ ಎನ್ನುವಂತಹ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಹತ್ತೊಂಬತ್ತು ನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಇದೇ ಕೃತಿಗೆ ಬಂದಿರುವಂಥದ್ದು. ಯಾವ ಕೃತಿ? ಶ್ರೀರಾಮಾಯಣ ದರ್ಶನ ಎನ್ನುವಂಥ ಕೃತಿಗೆ. ಏನೋ ಪಂಪ ಪ್ರಶಸ್ತಿ ಕೂಡ ಇದೇ ಕೃತಿಗೆ ಬರ್ತದ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಎಂಬತ್ತೇಳರಲ್ಲಿ ಪಂಪ ಪ್ರಶಸ್ತಿ, ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡಲಾಗಿರುವಂಥದ್ದು ಯಾರಿಗೆ? ಕುವೆಂಪುರವರಿಗೆ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು. ಕುವೆಂಪುರವರಿಗೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರತ್ನವನ್ನು ನೀಡಲಾಗ್ತದ. ಮೂವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸ್ಕೊಳ್ತಾರೆ. ಯಾವಾಗ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಐವತ್ತ ಏಳರಲ್ಲಿ, ಹತ್ತೊಂಬತ್ತು ನೂರ ಐವತ್ತ ಏಳರಲ್ಲಿ ಇವರು ಧಾರವಾಡದಲ್ಲಿ ನಡೆದ, ಎಲ್ಲಿ ನಡೀತದ? ಧಾರವಾಡ ಧಾರವಾಡ ಈ ಸಮ್ಮೇಳನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಓಕೆ, ಇದಿಷ್ಟು ಕುವೆಂಪುರವರ ಬಗ್ಗೆ ಆಯಿತು. ಈಗ ನಾವು ದ ರಾ ಬೇಂದ್ರೆಯವರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ.
ವರಕವಿ, ಶಬ್ದಗಾರುಡಿಗ ಎಂಬ ಕೀರ್ತಿಗೆ ಭಾಜನರಾದ ಬೇಂದ್ರೆಯವರು ನವೋದಯ ಸಾಹಿತ್ಯದ ಅಪೂರ್ವ ಚೈತನ್ಯ.
ಈ ದ ರಾ ಬೇಂದ್ರೆಯವರನ್ನು ವರಕವಿ ಮತ್ತು ಶಬ್ದ ಗಾರುಡಿಗ ಕವಿ ಅಂತ ಕರೆಯಲಾಗ್ತದ. ಬೇಂದ್ರೆಯವರನ್ನು ನವೋದಯ ಸಾಹಿತ್ಯದ ಅಪೂರ್ವ ಚೈತನ್ಯ ಎಂದು ಕರೆಯಲಾಗ್ತದ. ಇವರ ಪೂರ್ಣ ಹೆಸರು ನೋಡಿ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಪೂರ್ಣ ಹೆಸರೇನ್ರಿ? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಜನನ ಮೂವತ್ತೊಂದು ಜನವರಿ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಧಾರವಾಡ ಜಿಲ್ಲೆಯ ಸಾಧನಕೆರೆಯಲ್ಲಿ ಆಗ್ತದ. ಧಾರವಾಡ ಜಿಲ್ಲೆಯ ಸಾಧನಕೆರೆಯಲ್ಲಿ. ಈ ದ ರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇವರ ಕಾವ್ಯನಾಮ ಏನ್ರಿ? ಅಂಬಿಕಾತನಯ ದತ್ತ. ಈಗ ಇವರ ಕವನ ಸಂಕಲನ ನೋಡ್ತಾ ಹೋಗೋಣ. ಕೃಷ್ಣಕುಮಾರಿ, ಗರಿ, ಕೃಷ್ಣಕುಮಾರಿ, ಗರಿ, ನಾದಲೀಲೆ, ಉಯ್ಯಾಲೆ, ಸಖಿ, ಮೇಘದೂತ, ಹಾಡುಪಾಡು, ಗಂಗಾವತರಣ, ಜೀವಲಹರಿ, ಸೂರ್ಯಪಾನ, ಅರಳು ಮರಳು, ಹೃದಯ ಸಮುದ್ರ, ಮುಕ್ತಕಂಠ, ಚೈತ್ಯಾಲಯ, ನಮನ ನಮನ, ಉತ್ತರಾಯಣ, ಯಕ್ಷಾಯಕ್ಷಿ, ನಾಕುತಂತಿ, ಮರ್ಯಾದೆ, ಬಹತ್ತರ, ಮತ್ತೆ ಶ್ರಾವಣ ಬಂತು, ಒಲವೇ ನಮ್ಮ ಬದುಕು, ಕಾಮಕಸ್ತೂರಿ, ನಭೋವಾಣಿ. ನೋಡಿ, ಇನ್ನೊಮ್ಮೆ ಹೇಳ್ತೇನೆ, ಕೇಳ್ಕೊಳ್ಳಿ ಸ್ಪಷ್ಟವಾಗಿ. ಕೃಷ್ಣಕುಮಾರಿ, ಗರಿ, ನಾದಲೀಲೆ, ಉಯ್ಯಾಲೆ, ಸಖಿ, ಮೇಘದೂತ, ಹಾಡುಪಾಡು, ಗಂಗಾವತರಣ, ಜೀವಲಹರಿ, ಸೂರ್ಯಪಾನ, ಅರಳು ಮರಳು, ಹೃದಯ ಸಮುದ್ರ, ಮುಕ್ತಕಂಠ, ಚೈತ್ಯಾಲಯ, ನಮನ, ಉತ್ತರಾಯಣ, ಯಕ್ಷಾಯಕ್ಷಿ, ನಾಕುತಂತಿ, ಮರ್ಯಾದೆ, ಬಹತ್ತರ, ಮತ್ತೆ ಶ್ರಾವಣ ಬಂತು, ಒಲವೇ ನಮ್ಮ ಬದುಕು, ಕಾಮ ಕಸ್ತೂರಿಯು ದ ರಾ ಬೇಂದ್ರೆಯವರ ಕವನ ಸಂಕಲನಗಳು. ಈಗ ಇವರ ನಾಟಕಗಳು ನೋಡೋಣ. ಹುಚ್ಚಾಟಗಳು ಹುಚ್ಚಾಟಗಳು, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, ದೆವ್ವದ ಮನೆ, ನಗೆಯ ಹೊಗೆ, ಸಾಯೋ ಆಟ, ಜಾತ್ರೆ, ಉದ್ಧಾರ, ತಿರುಕರ ತಿರಂಕರ ಪಿಡುಗ. ಹುಚ್ಚಾಟಗಳು, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, ದೆವ್ವದ ಮನೆ, ನಗೆಯ ಹೊಗೆ, ಸಾಯೋ ಆಟ, ಜಾತ್ರೆ, ಉದ್ಧಾರ, ತಿರಂಕರ ಪಿಡುಗು. ಈ ದ ರಾ ಬೇಂದ್ರೆಯವರ ಆತ್ಮಕಥನ ನೋಡಿ, ನಡೆದು ಬಂದ ದಾರಿ. ಇವರ ಆತ್ಮಕಥನ ನಡೆದು ಬಂದ ದಾರಿ, ನಡೆದು ಬಂದ ದಾರಿ. ಈಗ ಇವರ ವಿಮರ್ಶಾ ಕೃತಿಗಳು ನೋಡ್ತಾ ಹೋಗೋಣ.
ಸಾಹಿತ್ಯದ ವಿರಾಟ ಸ್ವರೂಪ ಮತ್ತು ಕನ್ನಡ ಸಾಹಿತ್ಯದಲ್ಲಿ ನಾಲ್ಕು ನಾಯಕ ರತ್ನಗಳು. ಸಾಹಿತ್ಯದ ವಿರಾಟ ಸ್ವರೂಪ, ಕನ್ನಡ ಸಾಹಿತ್ಯದಲ್ಲಿ ನಾಲ್ಕು ನಾಯಕ ರತ್ನಗಳು, ಇವು ವಿಮರ್ಶಾ ಕೃತಿಗಳು. ಇವರ ಕಥಾ ಸಂಕಲನಗಳು ನೋಡಿ, ನೀರಾಭರಣ ಸುಂದರಿ. ನೀ ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನೋಡ್ತಾ ಹೋಗೋಣ. ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ ಪ್ರಶಸ್ತಿಗಳು ಎಲ್ಲ ಇಲ್ಲಿ ನೋಡುವಂಥ ಎಲ್ಲವೂ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕೃತಿಗಳ ಮೇಲೆ ಮತ್ತು ಪ್ರಶಸ್ತಿಗಳ ಮೇಲೆ, ಅವರ ಆತ್ಮಕಥನಗಳ ಮೇಲೆ ಸಾರಿ ಕ್ವಶನನ್ನು ಅರೈಸ್ ಮಾಡಿರುವಂಥದ್ದು. ಇವರ ಪ್ರಶಸ್ತಿಗಳು ನೋಡಿ, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಅರಳು ಮರಳು ಎನ್ನುವಂತಹ ಕೃತಿಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಕೃತಿ ನಾಲ್ಕು ತಂತಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತದ. ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತದ? ಶಿವಮೊಗ್ಗ ಜಿಲ್ಲೆಯಲ್ಲಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತದ. ಏನು ಮೈಸೂರು ಮತ್ತು ಕರ್ನಾಟಕ, ವಾರಣಾಸಿ ಈ ವಿಶ್ವವಿದ್ಯಾಲಯಗಳ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೀತಾರೆ. ಮೈಸೂರು, ಕರ್ನಾಟಕ, ವಾರಣಾಸಿ ವಿಶ್ವವಿದ್ಯಾಲಯಗಳಿಂದ ಡಾಕ್ಟರ್ ಪದವಿಯನ್ನು ಪಡೀತಾರೆ. ಯಾರ್ರೀ? ದ ರಾ ಬೇಂದ್ರೆಯವರು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ವಹಿಸ್ಕೊಳ್ತಾರೆ ನೋಡ್ರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷತೆ ಹತ್ತೊಂಬತ್ತು ನೂರ ನಲವತ್ತ ಮೂರರಲ್ಲಿ. ಇದಿಷ್ಟು ಸ್ನೇಹಿತರೆ ದ ರಾ ಬೇಂದ್ರೆಯವರ ಬಗ್ಗೆ ಆಯ್ತು. ಈಗ ನಾವು ಮುಂದಿನ ತರಗತಿಯಲ್ಲಿ ಶಿವರಾಮ್ ಕಾರಂತ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಬಗ್ಗೆ ನೋಡ್ತಾ ಹೋಗೋಣ. Okay, thank you for watching.